ನಮ್ಮ ದೇವೇಟ ಬಂದು
ಗೋವಾ ಟ್ರಿಪ್ ಹಿಂಗೈತೆ.
ಹಲೋ ಎಲ್ಲರಿಗೂ ನಮಸ್ಕಾರ. Welcome to Keerthana Rajeshwari YouTube channel. Hello guys, ಎಲ್ಲರಿಗೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. So this is the fourth day in Goa. ನಿನ್ನೆ ಬಂದು ಪಬ್ಗೆ ಹೋಗಿ ಮತ್ತು ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಶಾಪಿಂಗ್ ಮಾಡಿಕೊಂಡು ನೋಡಿ ಇದು ನನ್ನ ಗೋವಾ ಡ್ರೆಸ್ಸು. ಫಸ್ಟ್ ಟೈಮ್ ಈ ಥರ ತೊಗೊಂಡಿರೋದು. ಪ್ಯಾಂಟ್ ಅಂತೂ ಲೈಕ್ ಡಿಫ್ರೆಂಟಾಗಿ ಚೆನ್ನಾಗಿದೆ, ಅದಕ್ಕೆ ತೊಗೊಂಬಿಟ್ಟೆ ನಿನ್ನೆನೆ. ಮತ್ತು ಟಾಪು ಈ ಥರ ನಾನು ಸ್ಲೀವ್ಲೆಸ್ ಟಾಪ್ ಹಾಕ್ಕೊಂಡೇ ಇಲ್ಲ ಇದುವರೆಗೂ. So I thought let me try. ಅದಕ್ಕೆ ಇದ್ರ ಜೊತೆ ಕಾಂಟ್ರಾಸ್ಟಾಗಿ ಕಾಂಟ್ರಾಸ್ಟ್ ಮಿಸ್ ಮ್ಯಾಚ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇವ್ ನಿನ್ನೆ ಪಬ್ಗೆ ಹೋಗಿ ನಾನು ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. ದೇವೇಟ ಹೆಂಗೆ ಡ್ಯಾನ್ಸ್ ಆಡಿದ್ದಾರೆ ಅಂದರೆ ಯಪ್ಪ, Comedy ಅಂದರೆ Comedy. ಪಬ್ಗೆ ಹೋಗಿ
Somebody came and uh, take take him as
ಒಬ್ರು ಅಂಕಲ್ ಬಂದು ಕೆಳಗಡೆ ಇಳಿ ಕೆಳಗಡೆ ಇಳಿ ಅಂತ ಬೈದರು ದೇವೇಟನ ಅಲ್ಲಿ ಡ್ಯಾನ್ಸ್ ಆಡ್ತಾರಾಗ. ಅದಾದಮೇಲೆ ಮೂರು ಗಂಟೆ ನಾವು ಮಧ್ಯರಾತ್ರಿ ಮೂರು ಗಂಟೆಗೆ ರೂಮಿಗೆ ರೀಚ್ ಆದ್ವಿ. ಅದಾದಮೇಲೆ ಮಲ್ಕೊಂಡು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಎದ್ದು ಇವಾಗ ಆಚೆ ಎಲ್ಲರೂ ಸುತ್ತಾಡೋಣ ಅಂತ ಲೈಕ್ ಟೂರಿಸ್ಟ್ ಪ್ಲೇಸಸ್ ಹುಡುಕ್ತಾ ಇದ್ದೀವಿ ಗೂಗಲಲ್ಲಿ. ಮತ್ತು ಇನ್ನೊಂದು ಏನಂದರೆ ಇಲ್ಲಿ ಬ್ಯಾಡ್ ಕ್ಲೈಮೇಟ್ ಗೈಸ್. ಈ time actually summer time, but then ತುಂಬ ಮಳೆ because of natural calamities ಏನೋ ಗೊತ್ತಿಲ್ಲ, ವೆದರ್ is not good ಮೂಡಲ್ಲಿಲ್ಲ weather. So half an hour ಮಳೆ ಬರುತ್ತೆ, ಹಾಫ್ ಆನ್ ಅವರ್ ಮಳೆ ಬರಲ್ಲ. ಸೊ ಹಂಗೆ ನಡೀತಿದೆ. ಅದಕ್ಕೆ ಈ ಮಳೆದಿಂದ ಬೀಚ್ ಹತ್ರ ವಾಟರ್ ಆ್ಯಕ್ಟಿವಿಟೀಸೇ ಇಲ್ಲ. So walk water acti water activities ಇಲ್ವಲ್ಲ, ಸೊ ನಾವು ಅದಕ್ಕೆ ಬೇರೆ ಏನಾದ್ರು ಎಕ್ಸ್ಪ್ಲೋರ್ ಮಾಡೋಣ ಅಂತ ಗೋವಾದಲ್ಲಿ we are trying to find some tourist places. And same thing ಇವತ್ತು night there'll be something special.
ನಾನು ಈ Vlog ಎಂಡಲ್ಲಿ ತೋರಿಸ್ತೀನಿ ಅದೇನಂತ. So no need to waste a time, let's get into our video. ಇವಾಗ ನಾವು ಪೋರ್ಚುಗಲ್ ಪೋರ್ಚುಗಲ್ ಕಲರ್ಫುಲ್ ಸ್ಟ್ರೀಟಿಗೆ ಬಂದಿದ್ದೀವಿ. ಇದು ಗೋವಾದಲ್ಲೇ it's like a tourist place. Building full like paint ಮಾಡಿ ಇಕ್ಕಿದ್ದಾರೆ, ಲೈಕ್ ಈ ಥರ ಪೇಂಟ್ ಮಾಡಿ ಇಕ್ಕಿದ್ದಾರೆ. ಇಷ್ಟೊಂದು ಜನ ಗೈಸ್ ಬಿಲ್ಡಿಂಗ್ಸ್ ಹತ್ರ ಬಂದು ಫೋಟೋ ಇಟ್ಕೊಳ್ಳೋದು just a waste of time. ಸುಮ್ಮನೆ ನಾನು ಒಂದು ರೀಲ್ ನೋಡಿ ಇಲ್ಲಿ ಬಂದಿದ್ದು. ಬೇರೆ ಒಂದು ಮೂರ್ನಾಲ್ಕು ಬಿಲ್ಡಿಂಗ್ ಕರೆಕ್ಟಾಗಿ ಪೇಂಟ್ ಮಾಡಿದ್ದಾರೆ. ಆ ಬಿಲ್ಡಿಂಗ್ ಮೇಲೆ ನೋ ಫೋಟೋಗ್ರಫಿ ಅಂತಲೂ ಬರ್ದಿಕ್ಬಿಟ್ಟಿದ್ದಾರೆ. ಸೊ it's just waste. ಯಾರೂ ಇಲ್ಲಿ ಬರ್ಬಿಡಿ, ನಾರ್ತ್ ಗೋವಾದಲ್ಲಿರೋದು. ಹೆಂಗಿದೆ ಗೈಸ್ ಅಷ್ಟೆ. ದೇವೇಟ ಹೆಂಗಿದೆ ನಿಮ್ಮ ಪೋರ್ಚುಗಲ್ ಕಲರ್ಫುಲ್ ಸ್ಟ್ರೀಟು? ಬನ್ನಿ ಫೋಟೋ ತಗೊಂಡು ಹೋಗೋಣ
ಅಷ್ಟೇ.
ಅಷ್ಟೇ. ಇದು ಬಂದು ಇಮ್ಯಾಕ್ಯುಲೇಟ್ ಕನ್ಸೆಪ್ಷನ್ ಚರ್ಚ್ ಅಂತ, ಗೋವಾದಲ್ಲೇ ಮೋಸ್ಟ್ ಫೇಮಸ್ ಚರ್ಚ್. ನೋಡಿ ಇಷ್ಟೊಂದು ಜನ ಇದ್ದಾರೆ. So this is the second tourist place. Portugal colourful street ಇದೆಲ್ಲ, ಅಲ್ಲಿಂದ ಜಸ್ಟ್ ಫೋರ್ ಮಿನಿಟ್ಸ್ ಈ ಲೊಕೇಶನ್ಗೆ. ಸುಮ್ಮನೆ ಬಂದ್ವಿ, ನೋಡಿದ್ವಿ, ಇವಾಗ ಹೋಗ್ತಾ ಇದ್ದೀವಿ. ಮಳೆ ಬರ್ತಿದೆ, ಸೊ ಕಾರ್ ಅಲ್ಲಿ ಬಿಟ್ಟಿದ್ದೀವಿ.
ಹೋಗು, ಹೋಗು, ಹೋಗು.
We have to go. ಹೆಂಗಿದೆ ಬೇಟ ಗೋಲಾ ಗೋವಾ ಟ್ರಿಪ್ ಹೆಂಗೈತೆ?
എന്റെ ഡ്രസ്സ് പോയി. ತುಂಬಾ ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಯಾ ಗೈಸ್, ತುಂಬಾ ಚೆನ್ನಾಗಿದೆ.
ಹಾಂ
ಆ,
ಯಾ ಗರ್ ಗರ್ ಗೈಸ್. ಸೊ ಆ್ಯಕ್ಚುಲಿ ನಾವು ಎರಡು ಕಡೆ ಪ್ಲೇಸ್ ಹೋದ್ವಿ, ಬಟ್ then ಅದು ನಾರ್ಮಲ್ ಗೋವಾದಲ್ಲಿ ನೋಡೋ ಪ್ಲೇಸಸ್ಸೇ. ಸೊ ಅದ್ರಲ್ಲಿ ನಾನು Vlog ತೆಗ್ದಿಲ್ಲ. ನಿನ್ನೆ ನಾನು ನಾವು ಈ ಹೋಟ್ಲಿಗೆ ಬಂದಿದ್ದು. ನಿನ್ನೆ ನಾನು ಮಿಕ್ಸ್ಡ್ ಸೀ ಫುಡ್ ನೂಡಲ್ಸ್ ತಗೊಂಡಿದ್ದೆ. ಇವಾಗ ದೇವಟ ತಿಂತ ಇದ್ದ ದೇವಟ ತಿಂತ ಇದ್ದಾರಲ್ಲ ಅದು ದೇವೇಟಾಗ ನಿನ್ನೆ ನಾನು ತಿನ್ನೋದು ನೋಡಿ ಅವ್ರಿಗೆ ಇಷ್ಟ ಆಗಿ ಇವತ್ತು ಅವ್ರು ಆರ್ಡರ್ ಮಾಡಿ ಅದು ತಿಂತ ಇದ್ದಾರೆ. ನಾನಿವಾಗ mixed sea food fried rice ತೊಗೊಂಡಿದ್ದೀನಿ, ಇನ್ನು ಬರೋದೆಲ್ಲ ಐತೆ. This I ಬಂತು ನಂದು. This is nice hotel guys, ನಮ್ಗೆ ಇಷ್ಟ ಆಯಿತು. ಅಂಜುನಾ ಬೀಚ್ ಹತ್ರ ಇರೋದು. ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಕಿಲೋಮೀಟರ್. ನಾವು ಇಷ್ಟು ದೂರ ಇದ್ವಿ, ಈ ಹೋಟೆಲ್ಗೋಸ್ಕರ ಅಷ್ಟು ದೂರ ಬಂದ್ವಿ ನಾವು ತಿರ್ಗಾ ಊಟ ತಿನ್ನೋಕ್ಕೆ. ನಂದಿದ್ದು ದೇವಿ ಸೀ ಫುಡ್ ನೂಡಲ್ಸ್ ತಿಂತಾ ಇದ್ದಾರೆ, ನಮ್ಮ ಗೋಕುಲೇಟ್ ಅವರು ಚಿಕನ್ ಬಿರಿಯಾನಿ ತಿಂತಾ ಇದ್ದಾರೆ, ನಮ್ಮ ದೇವೇಟ ಬಂದು ಸೀ ಫುಡ್ ತಿಂತಾ ಇದ್ದಾರೆ, ನೂಡಲ್ಸ್.
ಗೈಸ್, ಈ ಬಸ್ಸಲ್ಲಿ ಯಾರೂ ಇಲ್ಲ, ನಾವು ನಾಲ್ಕು ಜನ ಮಾತ್ರ ಇದ್ದೀವಿ. ದೇವಟ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ನಮ್ಮನ್ನ?
ಹ್ಮ್ ಗೊತ್ತಿಲ್ಲ, ನೋಡೋಣ.
ದೇವೇಟನೇ ಬುಕ್ ಮಾಡಿದ್ದು ನಮ್ಮನ್ನ, I mean ದೇವೇಟನೇ ಬುಕ್ ಮಾಡಿರೋದು ಈ ಕ್ರೂಸ್ನ. ಸೊ ಗೊತ್ತಿಲ್ಲ ಹಿಂಗೆ ಚೆನ್ನಾಗಿರತ್ತೆ ಅಂತ, ಹೇಗಿರತ್ತೆ ಅಂತ ಗೊತ್ತಿಲ್ಲ. So let's see.
ಓಯ್.
ಈ ಬಿಲ್ಡಿಂಗ್, ಈ ಸ್ಟ್ರೀಟ್ ಹಿಂದೆ ಬರೋದು ಬಾಗಾ ಬೀಚ್. ಸೊ ನಾವು ನೆನ್ನೆ ಪಬ್ಬಿಗೆ ಹೋಗಿದ್ದ ಜಾಗ ನಾನು ತೋರಿಸ್ತೀನಿ ನಿಮಗೆ ಇವಾಗ. ಸೊ ಗೈಸ್, ನಾವು ನೆನ್ನೆ ಬಂದಿದ್ದು ಈ ಸ್ಟ್ರೀಟಿಗೆನೆ. ಸೊ ಹಿಂಗೆ ನಡ್ಕೊಂಡು ಈ ರೋಡ್ಗೆ ಹೋದ್ವಿ, ಟಿಟ್ಟೋಸ್ ಅಂತ ಈ ರೋಡ್ಗೆ ಹೋಗಿದ್ದು ಗೈಸ್ ನಾವು. ಗೈಸ್, ಇವಾಗ ನಾವು ಹೋಗ್ತಾ ಇದ್ದೀವಿ. ಬಸ್ಸವರು ಇಲ್ಲಿ ಎಲ್ಲೋ ಸ್ಟಾಪ್ ಮಾಡಿದ್ದಾರೆ. ಸ್ಟಾಪ್ ಮಾಡಿಬಿಟ್ಟು ವೇ ಹೇಳಿದ್ರು ಹಿಂಗೆ ಹೋಗ್ಬೇಕು, ಶಿಪ್ ಹತ್ರ ಹೆಂಗೆ ರೀಚ್ ಆಗೋದಂತೂ ವೇ ಇಲ್ಲ ಹೇಳಿದ್ದಾರೆ. ಸೊ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ಇರೋ ಇಲ್ಲ ಪ್ರತಿಯೊಬ್ಬರೂ ಸೇಮ್ ಶಿಪ್ಪೆ. ಸೊ ಇವಾಗ ಹೋಗ್ತಾ ಇದ್ದೀವಿ, ನೋಡೋಣ ಹೆಂಗಿರತ್ತೆ ಅಂತ. ಸೊ ನಾವು ಪ್ಯಾಕೇಜ್ ತೊಗೊಂಡಿದ್ದು. So per head three thousand five hundred ಬಿತ್ತು. ಬೇಸಿಕಲಿ ಲೈಕ್ ಸ್ನ್ಯಾಕ್ಸ್ ಮತ್ತು ಫುಡ್ಡು ಅನ್ಲಿಮಿಟೆಡ್ ಇತ್ತು ಗೈಸ್. ಅದ್ರ ಜೊತೆಗೆ ಟೂ ಕಾಂಪ್ಲಿಮೆಂಟ್ರಿ ಡ್ರಿಂಕ್ಸ್ ಕೊಟ್ಟಿದ್ದರು. ಗೈಸ್, ನಾವು ಮೇಲೆ ಬಂದಿದ್ದೀವಿ, ನೋಡಿ ಹೇಗೈತೆ ಮೇಲೆ. ಉಫ್, ಅಲ್ಲೂ ಶಿಪ್ಪು, ಇಲ್ಲಿ ಶಿಪ್ಪು.
ನಮ್ಮ ಅಕ್ಕಪಕ್ಕ ಇಷ್ಟೊಂದು ಶಿಪ್ ಐತೆ. ಬೇಬಿ ಡ್ಯಾನ್ಸ್, ಬೇಬಿ ಒಂದ್ ಸ್ಟೆಪ್ ಹಾಕಿ, ಒಳ್ಳೆ ಸಾಂಗ್ ಐತೆ. ಹತ್ತಕ ಬೀನಾ ಆನಿ ನಲ್ಲೋಣ ಶೇಕ್ ಅವನೇ. ಅಲ್ಲಿ ಸ್ಟಕ್ ಆಗ್ಬಿಟ್ಟಿದ್ದಾರೆ. ಶಿಪ್ ತುಂಬಾ ಶೇಕ್ ಆಗ್ತಿದೆ. That is why it's raining.
Full ಮಳೆದಲ್ಲಿ ನೆನ್ಕೊಂಡು ಓಡ್ ಬಂದು ಬಸ್ ಒಳಗಡೆ ಎಕ್ಕಿದೀವಿ. ಉಫ್, ಆದ್ರೆ ಇದು ಬೇರೆ ತರಾನೇ ಫೀಲ್ ಗೈಸ್, ತುಂಬಾ ಚೆನ್ನಾಗಿತ್ತು. You enjoy Navi?
Yeah, definitely.
Thank you for taking me. So guys, ಇವಾಗ ನಾವು ವಾಪಸ್ ಹೋಗ್ತಾ ಇದ್ದೀವಿ ಗೋವಾ ಬಿಟ್ಟು. I don't feel like going only, I am feeling sad. ಇವ್ರ ಹನಿಮೂನ್ ಬಂದ್ವಿ ಇವ್ರಿಗೋಸ್ಕರ, ನೋಡಿದ್ರೆ ನನಗೆ ಬೇಜಾರಾಗ್ತಿದೆ ಬಿಟ್ಟೋಗೋಕ್ಕೆ. They are waiting to leave this place. ನನಗೆ ತುಂಬ ಇಷ್ಟ ಆಯಿತು ಗೋವಾ. It has ತುಂಬ ಮಳೆ ಬರ್ತಿತ್ತು, ಓಕೆ ಫೈನ್, ಬಟ್ then ನಮ್ಮ ಕಾರ್ ಇದ್ದಿದ್ದರಿಂದ ನಾವು ತಪ್ಪಿಸ್ಕೊಂಡ್ವಿ ಅಲ್ವಾ. ನಾವು ಕಾರಲ್ಲೇ ಜಾಸ್ತಿ ಟ್ರಾವೆಲ್ ಮಾಡ್ತಾ ಇದ್ದಿದ್ದು. ಸೊ ನಾವು ಆ ಡೆಸ್ಟಿನೇಷನ್ ಹೋಗ್ತಾ ಇರಾಗ ಮಳೆ ಬರ್ತಿತ್ತು, ಡೆಸ್ಟಿನೇಷನ್ ರೀಚ್ ಆದಮೇಲೆ ಮಳೆ ಸ್ಟಾಪ್ ಆಗಿಬಿಡ್ತಾಯಿತ್ತು. So we covered up all the places ಅಲ್ವಾ ದೇವೇಟ? Grateful for the car which we have. So ಇವಾಗ ನಾವು ವಾಪಸ್ ಕೇರಳಕ್ಕೆ ಹೋಗ್ತಾ ಇದ್ದೀವಿ, ಕಾಸರಗೋಡ್. ಆನ್ the way ಇನ್ನೂ ಒಂದು ಸ್ವಲ್ಪ ಟೂರಿಸ್ಟ್ ಪ್ಲೇಸ್ ಐತೆ, ಆದರೆ ಕವರಪ್ ಮಾಡೋಣ, ಇಲ್ಲಾಂದರೆ ಹೋಗೋಣ ಅಂತ ಪ್ಲ್ಯಾನು. ನಮ್ಮ ಇವಾಗ ಟೆನ್ ಅವರ್ ಜರ್ನಿ, ಕಾರಲ್ಲೇ ಕೂತ್ಕೊಂಡಿರಬೇಕು. ದಯವಿಟ್ಟು ಫೈವ್ ಅವರ್ಸು, ನಾನು ಫೈವ್ ಅವರ್ಸ್ ಓಡಿಸ್ತೀನಿ.
Five hours I, I will drive. Five hours you will sleep.
Okay
ഇവിടെ വേറെന്താണ്?
ಗೈಸ್, ನನಗೋಸ್ಕರ ಚಿಕ್ಕ ದೋಸೆ ಮಾಡ್ಕೊಂಡು ತಿಂತಾಯಿದ್ದೀನಿ.
ഉഴുന്നുവട, പരിപ്പുവട അങ്ങനെ എന്തെങ്കിലും ഉണ്ടോ?
ಆ್ಯಕ್ಚುಲಿ ಮಸಾಲೆ ದೋಸೆ ಕೇ ಮಸಾಲೆ ದೋಸೆನೇ ಚಿಕ್ಕದಾಗಿ ಮಾಡ್ಕೊಡ್ತೀರಾ ಅಂತ ಕೇಳಿದೆ. ಅವರು ಇಲ್ಲ, ನಾನು ಸೆಟ್ ದೋಸೆನೇ ಚಿಕ್ಕದಾಗಿ ಮಾಡ್ಕೊಡ್ತೀನಿ ಅಂತಂದರು. ಸೊ that is why ಛೇ, ಒಂದೇ ಕೊಡಬೇಕಾಯ್ತು, ಎರಡು ಕೊಟ್ಟಿದ್ದಾರೆ.
ഫൈവ് ആണ്.
ತಿನ್ನೋಕ್ಕಾಗ್ತಿಲ್ಲ ಗೈಸ್ ನನಗೆ, ಸ್ವಲ್ಪ ಸ್ವಲ್ಪನೇ ತಿನ್ನೋಕ್ಕಾಗ್ತಾ ಇರೋದು. I don't know why.
അല്ലേ ഗൂഗിൾ ചോദിക്കും.
Guys, ಒಂದು ಸ್ವಲ್ಪ ಶಾಪಿಂಗ್ ಮಾಡೋಕ್ಕೆ ಬಂದಿದ್ದೀವಿ. ನನ್ನ ತಂಗಿಗಳಿಗೆ ಈ ಥರ ಬ್ರಾಸ್ಲೆಟ್ ಅಂದರೆ ತುಂಬ ಇಷ್ಟ, ಸೊ ಅದಕ್ಕೆ ಅವ್ರಿಗೆ ತೊಗೊಂಡೋಗೋಣ ಅಂತ. ಮತ್ತು ಅಮ್ಮುಕುಟಿ ಅಮ್ಮುಕುಟಿಗೆ ಏನಾದ್ರು ತೊಗೊಂಡೇ ಹೋಗ್ಬೇಕು ತೊಗೊಂಡೇ ಹೋಗ್ಬೇಕು ಯಾಕಂದರೆ ತೊಗೊಂಡೋಗಿಲ್ಲ ಅಂದರೆ ಏನು ತೊಗೊಂಬಂದಿಲ್ವ ಅಂತ ಬೈತಾರೆ. ಸೊ ಡೆಫಿನೆಟ್ಲಿ ಅವ್ರು ಕೇಳೇ ಕೇಳ್ತಾರೆ ಏನು ತೊಗೊಂಬಂದೆ ಅಂತ. ಸೊ that is why ಅಮ್ಮುಕುಟಿಗೂ shop ಮಾಡ್ತಾಯಿದ್ದೀವಿ. ಗೈಸ್, ಒಂದು ಬ್ಯಾಗ್ ನಮ್ಮ ಅಮ್ಮಗೆ, ಬ್ರೇಸ್ಲೆಟ್ಸ್ ನನ್ನ ತಂಗಿಗೆ, ಮತ್ತು ಇದು ಅಚ್ಚಾಗೆ, ಮತ್ತು ಅಮ್ಮುಕುಟಿಗೆ ಒಂದು ಬ್ಯಾಗ್ ತೊಗೊಂಡಿದ್ದೀವಿ. ಚೇಚಿಗೆ ಒಂದು ಟೀ ಶರ್ಟ್ ತೊಗೊಳ್ಳೋಣ ಅಂತ, ಮತ್ತು ನಮ್ಮ ಅತ್ತೆಗೆ ಬೇರೆ ಏನಾದ್ರು ನೋಡೋಣ ಅಂತ. ಸೊ ಇಷ್ಟು ತೊಗೊಂಡಿದ್ದೀವಿ ಗೈಸ್. ಕಿತ್ನೋವಾ ಭಯ್ಯ? ಲಿಕ್ವಿಡ್ ಶಾಪಿಗೆ ಬಂದಿದ್ದೀವಿ. ಇದು ಬಂದು ಇಪ್ಪತ್ತೈದು ವರ್ಷದ್ದು ಫೆನ್ನಿ ಅಂತೆ, ಕ್ಯಾಶು ಕ್ಯಾಶುಯಿಂದ ಮಾಡಿರೋದು ಈ ಡ್ರಿಂಕು. Famous in Goa. Goa ಗೋವಾದಲ್ಲಿ ಮಾತ್ರ ಇದು ಸಿಗೋದು. ಸೊ ಇದೊಂದು ತಗೊಳ್ಳೋಣ ಅಂತ. ಬಾಟಲ್ ನೋಡೋಕ್ಕೇನೆ ತುಂಬ ಚೆನ್ನಾಗಿದೆ ಅಲ್ವಾ ದೇವೇಟ? ಬನ್ನಿ ವೈನ್ ನೋಡೋಣ. ವೈನ್ ತಗೊಳ್ಳೋಣ ಅಂತ ವಿತೌಟ್ ಆಲ್ಕೋಹಾಲ್, ಯಾಕಂದರೆ ವೈನ್ ಬಂದು good for body, good for skin and good for blood circulation. ಅದಕ್ಕೆ ವೈನ್ ತಗೊಳ್ಳೋಣ ಅಂತ ವಿತೌಟ್ ಆಲ್ಕೋಹಾಲ್. ಮತ್ತು ನಮ್ಮ ಅಜ್ಜಿಗೆ ಒಂದು ಗಿಫ್ಟ್ ಮಾಡೋಣ ಅಂತ wine. So we are going to wine place. I don't know where is it. ಯಾವುದು ಗೈಸ್? ಈ ವೈನ್ ಬಂದು without alcohol, non alcoholic wine.
Alcohol wine.
ಇದು ನನಗೆ, ಅಮ್ಮುಕುಟ್ಟಿಗೆ ಅಮ್ಮುಕುಟ್ಟಿಗೆ ಕುಡಿಸ್ತೀನಿ, ಮತ್ತು ನಮ್ಮ ಅಜ್ಜಿಗೆ ಬೇರೆ ತೊಗೊತಾ ಇದ್ದೀವಿ. This is this is full wine place.
ഏതാ വേണ്ടേ? Which one best?
Which is best bro? ಸೂಲ
ആ, ഇല്ല, ബാംഗ്ലൂരല്ലേ?
ಬ್ಯಾಂಗ್ಳೂರಲ್ಲೇ ಉಂಡು. ಬ್ಯಾಂಗ್ಳೂರಲ್ಲಿ ಇರೋದು ಏನಕ್ಕೆ ತೊಗೊಬೇಕು? ಬ್ಯಾಂಗ್ಳೂರಲ್ಲೇ ತೊಗೊಬೋದಲ್ವಾ? ಓ, ಇಲ್ಲಿ ಚೀಪ್ ಅಲ್ವಾ? ಇದೊಂದು ತೊಗೊಳ್ಳೋಣ ಅಂತ ನಮ್ಮ ಅಜ್ಜಿಗೆ, ಜಸ್ಟ್ ಫೋರ್ ಹಂಡ್ರೆಡ್. ಏವಲ್ಲ ಏವಲ್ಲ ಏಕ್ ಭಯ್ಯ. First time I have come to a liquor shop. I am telling you only.
Yeah, yeah.
<laughs>
It will think Vlog.
ಬರ್ ಬಕ್ಕಾಡಿ. ಫಸ್ಟ್ ಟೈಮ್ ಒಂದು ಲಿಕ್ವರ್ ಶಾಪಿಗೆ ಬಂದಿದ್ದೀನಿ, ತುಂಬ ಚೆನ್ನಾಗಿ ಅನಿಸ್ತಿದೆ. I feel nice. ಇದೆಲ್ಲ ಎಕ್ಸ್ಪ್ಲೋರ್ ಮಾಡಬೇಕು ದೇವೇಟ, ಇದೆಲ್ಲ ಎಕ್ಸ್ಪ್ಲೋರ್ ಮಾಡಬೇಕಲ್ಲ. ಏರ್ಪೋರ್ಟಲ್ಲಿ ಒಂದ್ಸತಿ ಹೋಗಿದ್ದೀನಿ, ಅದು ಬಿಟ್ಟರೆ ಇಲ್ಲೇ. ದೇವೇಟ, ಇದು ಬೇಕಾ ನಿಮಗೆ? ಗಿಫ್ಟ್ ಮಾಡ್ಲಾ?
ಏನು ಬೇಡ.
ಜಾನಿ ವಾಕರ್ ಬೇಕಾ?
No, I don't like. I don't have drinking habit.
<laughs> Yeah, my husband is a good fellow. Old Monk ನೋಡಿ ಬೇಬಿ, ಓಲ್ಡ್ ಮಾಂಕ್. ನಮ್ಮಪ್ಪ ಇದೇ ಕುಡಿತಾ ಇದ್ದಿದ್ದು ಓಲ್ಡ್ ಮಾಂಕ್. ಓಲ್ಡ್ ಮಾಂಕಲ್ಲಿ ಚಿಕ್ಕ ಟೆಟ್ರಾ ಪ್ಯಾಕ್ ಬರುತ್ತೆ, ಅದೇ ನಮ್ಮಪ್ಪ ಕುಡಿತಾ ಇದ್ದಿದ್ದು. ಫೈನಲಿ ತೊಗೊಂಡಿದ್ದೀವಿ. Let's party ಬೇಟಾ, let's party with family.
ആ പാട്ട്
Finally purchasing ಎಲ್ಲ ಮುಗೀತು.
ഇത് ഇവിടെ വയ്ക്കാം.
ಇವಾಗ ನಾವು ಹೊರಡೋದೆ guys, direct to Kerala. I miss Goa. Goa was very nice. Guys, ಒಂದು ಹೋಟ್ಲಿಗೆ ಬಂದಿದ್ದೀವಿ ಊಟ ಮಾಡೋಕ್ಕೆ. And I ordered fish thali. ನೋಡಿ ಹಿಂಗಿದೆ. ನಮ್ಮ ಹುಡುಗಿನೂ ಫಿಶ್ ಥಾಲಿ ತಗೊಂಡ್ರು. ದೇವೇಟ ಬಂದು ಮಟನ್ ಥಾಲಿ ತಗೊಂಡಿದ್ದಾರೆ, ಅವ್ರು ಬಂದು ಚಿಕನ್ ಥಾಲಿ ತಗೊಂಡಿದ್ದಾರೆ. ಮತ್ತೆ ಪ್ರಾನ್ಸ್ ಫ್ರೈನೂ ಆರ್ಡರ್ ಮಾಡಿದ್ದೀವಿ. I am waiting. What is this? ಅಯ್ಯೋ, ರಸ ರಸ ಇವ್ರು ಹೆಂಗ್ ಮಾಡ್ತಾರೆ ಗೊತ್ತಾ, ಕುಡಿಯೋಕೆ ಆಗಲ್ಲ.
കൊള്ളാം.
ಕಳ್ಳ. ದೇವೇಟದ್ ಮಟನ್ ಥಾಲಿ ಬಂತು, ಹಿಂಗಿದೆ ಇದ್ರೆ ಎಳ್ಳು.
ഇതിനേക്കാളും ഫിഷ് താലി എടുക്കായിരുന്നു.
ಮತ್ತೆ ಅವ್ರ ಚಿಕನ್ ಥಾಲಿ. ನಮ್ ಪ್ರಾನ್ಸ್ ನೋಡಿ ಹಿಂಗಿದೆ, ಬಾಯಲ್ಲಿ ನೀರ್ ಬರ್ತೈತೆ.